ಇನ್ನು ಮುಂದಿನ ಸುದ್ದಿ ಯಾವುದಿದೆ ಅಂತಂದ್ರೆ, ನಿಜವಾದ ವಿಷ್ಣು ಸ್ಮಾರಕ ಮೈಸೂರಿನಲ್ಲಿ ಇದೆ ಅಂತ ಅನಿರುದ್ಧ್ ಅವರು ಅವರ ಅಳಿಯ ಹೇಳ್ತಾ ಇರೋದು. ಬೇರೆ ಕಡೆಗೆ ಸಮಾಧಿಗೆ ನಮ್ಮ ಬೆಂಬಲ ಇಲ್ಲ. ಅಭಿಮಾನಿಗಳ ಸಭೆಯಲ್ಲಿ ಡಾಕ್ಟರ್ ವಿಷ್ಣು ಅಳಿಯ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಸಭೆಯಲ್ಲಿ ಒಂದು ಸ್ವಲ್ಪ ಮಾತಿನ ಚಕಮಕಿನೂ ಕೂಡ ಆಗಿದೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ತೆರವು ವಿಚಾರವಾಗಿ ಕರೆದಿದ್ದ ಅಭಿಮಾನಿಗಳ ಸಭೆ ಮಾತಿನ ಚಕಮಕಿ ಪ್ರತಿಭಟನೆಗೆ ದಾರಿ ಮಾಡಿಕೊಟ್ಟಿತ್ತು. ಪ್ರಶ್ನೋತ್ತರ ವೇಳೆ ಡಾಕ್ಟರ್ ವಿಷ್ಣುವರ್ಧನ್ ಜೊತೆ ನಟ ಯಶ್ ಮಾತ್ರ ಇದ್ರು ಎನ್ನುವ ಅಭಿಮಾನಿಯೊಬ್ಬರ ಹೇಳಿಕೆ ಸಭೆಯಲ್ಲಿ ಮತ್ತಷ್ಟು ಗದ್ದಲ ಗಲಾಟೆಗೆ ಕಾರಣವಾಯಿತು. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಟ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಳಿಯ ಅನಿರುದ್ಧ್ ಅವರ ಸಾರಥ್ಯದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ಸಭೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಒಂದಷ್ಟು ಅಸಮಾಧಾನ, ಬೇಸರ ಇದೆಲ್ಲವನ್ನ ಕೂಡ ಹೊರಗಾಕಲಾಗಿದೆ. ಮೈಸೂರಿನಲ್ಲಿ ನಿರ್ಮಿಸಿರುವುದೇ ಡಾಕ್ಟರ್ ವಿಷ್ಣುವರ್ಧನ್ ಅವರ ನಿಜವಾದ ಸ್ಮಾರಕ ಸಮಾಧಿ. ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಅವರ ಅಸ್ಥಿ ಇಲ್ಲ, ಅಲ್ಲಿ ಕೇವಲ ಪಾರ್ಥಿವ ಶರೀರಕ್ಕೆ ಅಗ್ನಿಸ್ಪರ್ಶ ಮಾಡಲಾಗಿದೆ. ಅಸ್ಥಿ ಇರುವುದು ಮೈಸೂರಿನ ಸ್ಮಾರಕದಲ್ಲಿರುವ ಪುತ್ಥಳಿ ಕೆಳಗೆ ಅಂತ ದಿವಂಗತ ವಿಷ್ಣುವರ್ಧನ್ ಅವರ ಅಳಿಯ ಅನಿರುದ್ಧ್ ಅವರು ಸ್ಪಷ್ಟಪಡಿಸಿದ್ದಾರೆ. ಭಾನುವಾರ ವಿಷ್ಣುವರ್ಧನ್ ಅವರ ಬೆಂಗಳೂರಿನ ನಿವಾಸದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ನಡೆದಂತ ವಿಷ್ಣು ಅಭಿಮಾನಿಗಳ ಸಭೆಯಲ್ಲಿ ಮಾತನಾಡಿದ ಅವರು, ಬೇರೆ ಕಡೆ ಸಮಾಧಿ ಮಾಡ್ತೇವೆ ಎನ್ನುವುದರ ಜೊತೆಗೆ ವಿಷ್ಣುವರ್ಧನ್ ಕುಟುಂಬ ಹೋಗುವುದಿಲ್ಲ, ಬೇರೆ ಕಡೆ ಸಮಾಧಿ ಮಾಡಿದ್ರು ಮೈಸೂರಿನಲ್ಲಿರುವ ನಿಜವಾದ ಸಮಾಧಿ ಜೊತೆಗೆ ಹೋಲಿಸಬೇಡಿ, ವಿಷ್ಣುವರ್ಧನ್ ಆಸೆಯಂತೆ ಅವರು ಮೈಸೂರಿನಲ್ಲಿ ನೆಲೆಸಿದ್ದಾರೆ ಅಂತ ಹೇಳಿದ್ದಾರೆ. ಈಗ ಕೆಲವರು ಬಂದು ಜಾಗ ತಗೊಂಡು ಅಭಿಮಾನ್ ಸ್ಟುಡಿಯೋದಲ್ಲಿ ಮತ್ತೆ ಸಮಾಧಿ ಮಾಡ್ತೇವೆ ಅಂತಿದ್ದಾರೆ. ಆರು ವರ್ಷ ಪ್ರಯತ್ನಿಸಿದ್ವಿ, ರಾಜ್ಯ ಸರ್ಕಾರ ಜೊತೆಗಿದ್ರೂ ಆಗಿಲ್ಲ. ಈಗ ಆಗತ್ತೆ ಅಂದ್ರೆ ಆಗ್ಲಿ. ಒಂಬತ್ತು ವರ್ಷ ಆದ್ರೂ ಸ್ಮಾರಕ ಜಾಗಕ್ಕೆ ಅಲೆದ ಸರ್ಕಾರಿ ಕಚೇರಿಗಳು, ಭೇಟಿ ಮಾಡಿದ ಜನಪ್ರತಿನಿಧಿಗಳು, ಸಿಎಂಗಳಿಗೆ ಲೆಕ್ಕನೇ ಇಲ್ಲ. ಆದ್ರೂ ಕೆಲವರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಮುಂದುವರೆದ್ರೆ ಕಾನೂನು ಮೊರೆ ಹೋಗ್ಬೇಕಾಗತ್ತೆ ಅಂತ ಇದೇ ಸಂದರ್ಭದಲ್ಲಿ ಅವರು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ವಿಷ್ಣುವರ್ಧನ್ ಅವರನ್ನ ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯಕ್ರಿಯೆ ಮಾಡುವ ಯೋಚನೆ ನಮಗಿರಲಿಲ್ಲ. ಚಾಮರಾಜಪೇಟೆಯ ರುದ್ರಭೂಮಿಯಲ್ಲಿ ಮಾಡುವ ಪ್ಲಾನ್ ಮಾಡಿದ್ವಿ. ಆದ್ರೆ ಕುಮಾರಸ್ವಾಮಿ ಅಲ್ಲಿ ಬೇಡ, ಸಕಲ ಗೌರವ ಸಿಗಬೇಕು ಅಂತ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡುವಂತೆ ಸಲಹೆ ನೀಡಿದ್ರು. ಆಗ ಯಡಿಯೂರಪ್ಪ ಸಿಎಂ ಆಗಿದ್ರು, ಅಂಬರೀಷ್ ಕೂಡ ಅಲ್ಲಿದ್ರು. ಅಂತ್ಯಕ್ರಿಯೆ ಕೆಲ ದಿನಗಳ ನಂತರ ಆ ಜಾಗದ ವಿಚಾರ ಕೋರ್ಟ್ನಲ್ಲಿದೆ ಅಂತ ಗೊತ್ತಾಯ್ತು. ಎರಡು ವರ್ಷಕ್ಕಾದ್ರೂ ಜಾಗ ಸಿಗದೇ ಇದ್ದಕ್ಕೆ ನಾವು ಬೇರೆ ಕಡೆ ಕೇಳಿದ್ದು. ಈಗ ವ್ಯಾಪಾರೀಕರಣದ ಉದ್ದೇಶ ಅಂತ ಬಣ್ಣಿಸಿದ್ದಾರೆ. ಸಮಾಧಿ ಸ್ಥಳದಲ್ಲಿ ವ್ಯಾಪಾರ ಮಾಡಕ್ಕಾಗತ್ತಾ? ಸ್ಮಾರಕ ಅಭಿವೃದ್ಧಿ ಮಾಡೋದು ಸರ್ಕಾರ, ಅದರಿಂದ ನಮ್ಮ ಕುಟುಂಬಕ್ಕೆ ಯಾವುದೇ ಲಾಭ ಬರಲ್ಲ ಅಂತ ಅನಿರುದ್ಧ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳಿತ್ತು, ಸಾಕಷ್ಟು ರೀತಿಯಾದಂಥ ಆರೋಪಗಳು ಇತ್ತು. ಇವರ ಫ್ಯಾಮಿಲಿಯವ್ರ ಮೇಲೂ ಕೂಡ ವಿಷ್ಣುವರ್ಧನ್ ಅಭಿಮಾನಿಗಳು ಮುನಿಸ್ಕೊಂಡ್ಬಿಟ್ಟಿದ್ರು. ಸೊ ನಾವುಗಳೆಲ್ಲ ಒಗ್ಗಟ್ಟಾಗಿದ್ದೀವಿ, ಫ್ಯಾಮಿಲಿಯವ್ರ ಸಪೋರ್ಟ್ ಇಲ್ಲ, ಫ್ಯಾಮಿಲಿಯವ್ರ ಸಪೋರ್ಟ್ ಇಲ್ದೇನೆ ನಾವೇನು ಮಾಡೋದಕ್ಕಾಗಲ್ಲ ಅಂತ. ಅದು ಇವ್ರ ಫ್ಯಾಮಿಲಿಯವ್ರಿಗೂ ಕೂಡ ಅಸಮಾಧಾನ, ಬೇಸರಕ್ಕೆ ಕಾರಣ ಆಗಿತ್ತು. ಸುಮ್ಮ ಸುಮ್ಮನೆ ನೀವು ಫ್ಯಾಮಿಲಿಯವ್ರ ಮೇಲೆ ಆರೋಪಗಳನ್ನು ಮಾಡಬೇಡಿ, ನಮಗೂ ನೋವಾಗತ್ತೆ ಅಂತ ಅದನ್ನೇ ಅವ್ರು ಹೇಳಿರೋದು. ಸುಖ ಸುಮ್ಮನೆ ಏನೇನೋ ಆರೋಪ ಮಾಡಬೇಡಿ, ಹೀಗೆ ಆರೋಪ ಮಾಡ್ತು ಅಂತಂದರೆ ಕಾನೂನು ಹೋರಾಟವನ್ನು ಮಾಡಬೇಕಾಗತ್ತೆ ನಾವು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕು. ಯಾಕೆ ಅಂತಂದರೆ ವಿಷ್ಣುವರ್ಧನ್ ಅವ್ರ ವಿಚಾರದಲ್ಲಿ ಮೊದಲಿನಿಂದಲೂ ಅನ್ಯಾಯಗಳಾಗಿದೆ ಅನ್ನೋದನ್ನು ಹೇಳಲಾಗುತ್ತೆ. ಹತ್ತಿರದಿಂದ ನೋಡಿದವರು, ಅದ್ರ ಬಗ್ಗೆ ಗೊತ್ತಿದ್ದವರಿಗೆ, ಪಾಪ ವ್ಯಕ್ತಿ ಬದುಕಿದ್ದಾಗಲೂ ಅವರಿಗೆ ಅನ್ಯಾಯ ಮಾಡಲಾಗಿದೆ, ಹೆಸರು ಕೆಡಿಸುವ ಕೆಲಸ ಮಾಡಲಾಗಿದೆ, ನೆಮ್ಮದಿಯಿಂದ ಬದುಕೋದಕ್ಕೆ ಬಿಟ್ಟಿಲ್ಲ. ಈಗಲೂ ಯಾಕೆ ಈ ಥರದ ಜಂಜಾಟ, ಅಲ್ದಾಟ, ಹೋರಾಟ? ಒಂದು ವ್ಯಕ್ತಿ ಅವರು ಇಲ್ಲ ನಮ್ಮ ಜೊತೆಗೆ ದೈಹಿಕವಾಗಿ ಶಾರೀರಿಕವಾಗಿ ಅಂತ ಅಂದಾಗ ಆ ವ್ಯಕ್ತಿಗೆ ಸಲ್ಲಬೇಕಾಗಿರೋ ಎಲ್ಲ ಗೌರವಗಳು ಸಲ್ಲಬೇಕು. ಆದಷ್ಟು ಬೇಗ ಇದು ಎಲ್ಲ ರೀತಿಯಲ್ಲಿ ಸುಖಾಂತ್ಯವಾಗಲಿ, ಇತ್ಯರ್ಥ ಆಗಲಿ ಅನ್ನೋದು ಪ್ರತಿಯೊಬ್ಬ ವಿಷ್ಣುವರ್ಧನ್ ಅಭಿಮಾನಿಗಳ.